Guys
Welcome back to Sannu Munnu YouTube channel.
ರೆಡಿನಾ? ಹಾ, ಪಾಯಿಂಟ್ಸ್ ಆಗ್ತಿದೆ, ಸೂಪರ್. ಅಚ್ಚು ಫಸ್ಟ್ ತಿನ್ನೋಣ. ನೋಡಿ ಗೈಸ್ ಹೆಂಗ್ ಆಡ್ತಾರೆ ನೋಡಲ್ಲಿ ಜಾಸ್ತಿ ಜನ ಇದಾರೆ, ನೀನ್ ಆಟ ಆಡಕ್ಕಾಗಲ್ಲ. ಅಚ್ಚು ನಿನಗ್ ಪಿಜ್ಜಾನ ಕೆ ಎಫ್ ಸಿನಾ? ಅಕ್ಕ ನಿನಗ್ ಪಿಜ್ಜಾನ ಕೆ ಎಫ್ ಸಿನಾ? ಕೆ ಎಫ್ ಸಿನಾ? ಮಮ್ಮಿ ನೀನು? ಗೈಸ್ ನಾನು ಕೂಡ K F C. K F ಸಿಗೆ ಜಾಸ್ತಿ ಹೊಟ್ಟಿದೆ ಅಕ್ಕ. ಗೈಸ್ ನೋಡಿ ಗೈಸ್, ಎರಡು ಫ್ರೆಂಚ್ ಫ್ರೈಸು ಮತ್ತೆ ಪೀಸ್ ಬಕೆಟು ಮತ್ತೆ ಒಂದು ಬರ್ಗರು ಮತ್ತೆ ಕೋಕು. ಗಾಯ್ಸ್ ದೆವ್ವದ್ದು ನಾವು ಗೋಷ್ಠಿದ್ ಆಡ್ಲೇಬೇಕು ಅಂತ ಮತ್ತೆ ಬಂದು ರೀಚಾರ್ಜ್ ಮಾಡಿಸ್ತಾ ಇದೀವಿ ಕಾರ್ಡಿಗೆ. ಗಾಯ್ಸ್ ಫೈನಲಿ ನಾವು ಹಾರರ್ ಹತ್ರ ಬಂದ್ವಿ. ಸೊ ಹಾರರ್ ಥಿಯೇಟರ್ಗೆ welcome. ಬನ್ನಿ ಹೋಗೋಣ, ಕಾರ್ಡ್ ಸ್ವೈಪ್ ಮಾಡಿ. ಗಾಯ್ಸ್ ನಾವಿವಾಗ ನಮ್ಮ ಮನೆ ಹತ್ರ ಇದೀವಿ, ನೀವೇ ನೋಡ್ತಾ ಇರ್ಬೋದು. ಇವಾಗ ನಾವು ಹೋಗ್ತಾ ಇರೋದು ಎಲ್ಲಿ ಅಂತ ಅಂದ್ರೆ ಮಂತ್ರಿ ಮಾಲಿಗೆ ಹೋಗ್ತಾ ಇದೀವಿ. ಅದು ನಮ್ಮ ಆಟೋದಲ್ಲಿ ಹೋಗ್ತಾ ಇದೀವಿ. ನಾನೇ ಡ್ರೈವ್ ಮಾಡ್ತಾ ಇರೋದು, ಇಡೀ ನಮ್ಮ ಫ್ಯಾಮಿಲಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರ್ಯಾರೆಲ್ಲ ಹೋಗ್ತಿದ್ದಾರೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಏನಕ್ಕೋಸ್ಕರ ಹೋಗ್ತಿರೋದಂದ್ರೆ ಇವತ್ತು ವೀಕೆಂಡು, ಸೊ ಅದಕ್ಕೋಸ್ಕರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಇವಾಗ ಯಾರ್ಯಾರು ಬರ್ತಿದ್ದಾರೆ, ಯಾರ್ಯಾರು ಆಟೋದಲ್ಲಿ ಹೋಗ್ತಿದೀವಿ ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸ್ಕೊಡ್ತೀನಿ. ಗೈಸ್
Welcome back to Sannu Munnu YouTube channel.
ಬೈಲಿ ಹೆಚ್ಚು ಮಾತಾಡ್ಬೇಕಿಲ್ಲಿ. ಏ ಬರೋ ಇಲ್ಲಿ, ಏಯ್ ಬೇಗ ಬರ್ರೋ ಇಬ್ರು. ನೋಡಿ ಗಾಯ್ಸ್ ಇಬ್ರು ಹೇಳಿದ್ ಮಾತು ಕೇಳಲ್ಲ, ಇತ್ತೀಚೆಗೆ ಫುಲ್ಲು ದೊಡ್ಡವರಾಗ್ಬಿಟ್ಟಿದ್ದಾರೆ ಇಬ್ರು. ಬಾಯ್ಲಿ ಹೆಚ್ಚು ಮಾತಾಡ್ಬೇಕು ಇಲ್ಲಿ ಸ್ವಲ್ಪ, ಬಾಯಿಲಿ ಬೇಗ, ಇಲ್ಲೆಲ್ಲಾರು ಮಾತಾಡಿಲ್ಲಿ.
ಏನು?
ನೋಡು ನೀ ಕರೆಕ್ಟಾಗಿ ಮಾತಾಡ್ತಿಲ್ಲ. ನೋಡಿ ಗಾಯ್ಸ್ ನಮ್ಮ ಅಮ್ಮನೂ ಬರ್ತಿದ್ದಾರೆ, ರೆಡಿಯಾಗಿ ನಿಂತಿದ್ದಾರೆ ಆಲ್ರೆಡಿ.
ಮಾತಾಡ್ತೀನಿ.
Hello guys,
ಹಾ ಎಲ್ಲಾರು ಹೇಗಿದ್ದೀರಾ ಕೇಳು ಬಾಯಿಲಿ. ನೀನ್ ಎಷ್ಟೊಂದ್ ಜನ ಕೇಳ್ತಿರ್ತಾರೆ, ಕೇಳ್ಬೇಕು.
ನಮ್ಮನೆ ನಮ್ಮನೆಗೆ ಬಂದು ನನ್ನ
ಇವಾಗ ನಾವ್ ಎಲ್ಲಿಗೆ ಹೋಗ್ತಿದೀವಿ? ನಾವ್ ಎಲ್ಲಿಗೆ ಹೋಗ್ತಿದೀವಿ?
ಮಾಲ್
ಯಾವ ಮಾಲು?
ಹೆಂಗ್ ತಿರ್ಗಮ್ಮ?
ನೋಡಿ ಗೈಸ್ ಹೇಳಿದ್ ಮಾತೇ ಕೇಳಲ್ಲ ಅವಳು, ಅದಕ್ಕೆ ಅವಳನ್ನ ತೋರ್ಸೋದಿಲ್ಲ ವ್ಲಾಗಲ್ಲಿ. ನಮ್ ಯುಕ್ತ ನೋಡಿ ಇಲ್ಲಿ ಹಾಯ್ ಮಾಡೋದ್. ಯುಕ್ತ ಯುಕ್ತ ಸೈಲೆಂಟು ಕ್ಯಾಮ್ರಾ ಹಿಡಿದ್ರೆ ಹಾಯ್ ಮಾಡಕ. ನೋಡಿ ಗೈಸ್ ಇಷ್ಟು ಜನ ಇವಾಗ ಆಟೋದಲ್ಲಿ ಹೋಗ್ತಾ ಇದೀವಿ. ನಮ್ಮ ಅಲ್ಲಿನಕ್ಕನು ರೆಡಿ ಆಗಿದ್ದಾರೆ. ಇಬ್ರು ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್ ಹಾಕೊಂಡಿದ್ದಾರೆ, ಮ್ಯಾಚಿಂಗ್ ಮ್ಯಾಚಿಂಗು.
ನಾನು ನನ್ನ ಮಗ ಸಿಂಬಾ ಮಮ್ಮಿಗೆ, ನಾನು ನನ್ನ ಮಗ ಸಿಂಹ.
ಆ ಚಿಕ್ಕ ಆಟೋಗೆ.
ನೋಡಿ ಇದು ಇವ್ರ ಮಗ, ನಮ್ಮ ಅಕ್ಕನ ಮಗಳು ಅಚ್ಚು. ನಡೀರಿ ಆಟೋ ಹತ್ರಿ ಹೋಗೋಣ. ಇಲ್ಲಿ ನಾನು
ತೋರಿಸ್ತೀನಿ ಬಾ. ನೋಡಿ ಇನ್ನೊಂದ್ ಮಗು ಅಮ್ಮ ಅಂತಸ್ತೀನಿ. ಅಯ್ಯೇ ಆ ಮಮ್ಮಿ ಹೋಗೇ ಬಿಡ್ತು ನೋಡಿ.
ನಿನ್ ಮಗುನ ಅನಾಥ ಮಾಡಿ ಹೋಗಿದ್ರು ಗಾಯ್ಸ್. ಬಂದು ಇವರು
ನೋಡು, ಇದು ನಾನು ಇವ್ರ ಮಗ.
ಸಣ್ಣ ನೋಡಿ ಗೈಸ್ ಫುಲ್ ಬ್ಯುಸಿಯಾಗಿ ನಿಂತ್ಕೊಂಡಿದ್ದಾರೆ. ಏನ್ ಬ್ಯುಸಿ ಆಗಿದ್ಯಾ ಮನೆ ಟೆನ್ಷನ್?
ಏ ಆಕ್ಚುಲಿ ಸಣ್ಣ ನನ್ ಮಗಳು ಗೊತ್ತಾ ತಾನೇ ಸಣ್ಣ?
ಹೌದು, ನಾವು ಒಂದೇ ತರ ಇದ್ದೀವಿ.
ಎಲ್ಲಾರು ಕೇಳ್ತಾ ಇರ್ತಾರೆ.
ಗಾಯ್ಸ್ ಇವಾಗ ಇಷ್ಟು ಜನ
ಏ ಹೌದು ಕೇಳಿದ್ರಲ್ಲ.
ಹೌದು ಮಮ್ಮಿ, ಏನ್ ಮಮ್ಮಿ ಹೇಳ್ತಿದ್ದೀರಾ?
ಆಟೋದಲ್ಲಿ ಕರ್ಕೊಂಡು ಹೋಗ್ತೀನಿ.
ಓಕೆ ಕಮ್.
ಬನ್ನಿ ಮಮ್ಮಿ ಹೋಗೋಣ.
ಹಾ ಗೈಸ್ ಇವಾಗ ಇಷ್ಟು ಜನ ಅದೇ ಆಟೋದಲ್ಲಿ ಹೋಗ್ತಾ ಇದೀವಿ. ಬನ್ನಿ ಇವಾಗ ಡೈರೆಕ್ಟ್ ನಾವು ಮಂತ್ರಿ ಮಾಲಿಗೆ ಹೋಗೋಣ.
ನನ್ನ ಅಕ್ಕನ ಮೇಲೆ ಹಿಂಗ್ ಕೂತ್ಕೊಂಡು ಹೋಗ್ಬೋದು.
ಹೋಗೋಣ.
ಸಾರಿ, ಮಮ್ಮಿ ಮೇಲೆ. ಮಮ್ಮಿ ಮಮ್ಮಿ ಮಾಲು ಮಮ್ಮಿ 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 ಹೆಂಗ್ ನಾನು ಹೆಂಗ್ ಕಾಣಿಸ್ತಿದ್ದೀನಿ ಎಲ್ಲರ ಕಮೆಂಟ್ ಮಾಡ್ಲಿಕ್ಕೆ.
ಅಕ್ಕನ ಮೇಲೆ ಕುತ್ಕೊಂಡು ಹೋಗೋದಾ? ಗೈಸ್ ಅನ್ನು ನೋಡಿ ಗೈಸ್ ಹೆಂಗಿದ್ದಾರೆ. ಗೈಸ್ ನೋಡಿ ಗೈಸ್, ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡಿದೀವಿ. ವೈಟ್ ಶರ್ಟು ಮತ್ತೆ ಬ್ಲೂ ಜೀನ್ಸ್ ಹಾಕೊಂಡಿದೀವಿ. ನನ್ನ ಜೀನ್ಸ್ ಕಾಣ್ತಾನೆ ಇಲ್ಲ. ಗೈಸ್ ಇವಾಗ ಹೊರಡ್ತಿದೀವಿ, ಬನ್ನಿ ಹೋಗೋಣ. ಮಾಲಲ್ಲೆಲ್ಲ ಹೇಗಿರುತ್ತೆ, ಏನ್ ಮಾಡ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತೆ ಮಂತ್ರಿ ಮಾಲ್ ಯಾರ್ಯಾರು ನೋಡಿಲ್ಲ ನೋಡಿ ಈ ವ್ಲಾಗಲ್ಲಿ.
ನಾನೇ ನೋಡಿಲ್ಲ.
ಹಾ, ಸಣ್ಣ ನೋಡಿಲ್ಲ ಪಾಪ, ಫಸ್ಟ್ ಟೈಮ್ ಬರ್ತಿರೋದು. ನಮ್ಮನೆಯವರು ಆಲ್ಮೋಸ್ಟ್ ಒಂದೊಂದು ಟೈಮ್ ಹೋಗಿದ್ದಾರೆ, ಬಟ್ ನಮ್ಮ ಅಮ್ಮನೂ ಫಸ್ಟ್ ಟೈಮು, ಸಣ್ಣನು ಫಸ್ಟ್ ಟೈಮು. ಬನ್ನಿ ಹೋಗೋಣ. ಗಾಯ್ಸ್ ಫೈನಲಿ ನಾವು ಲುಲು ಮಾಲಿಗೆ ಬಂದ್ವಿ. ಸೊ ಮಂತ್ರಿ ಮಾಲು ನಮಗೆ ತುಂಬಾ ಲಾಂಗ್ ಆಗುತ್ತೆ. ಸೊ ತುಂಬಾ ಟ್ರಾಫಿಕ್ ಇರೋದ್ರಿಂದ, ನಾವು ವೀಕೆಂಡ್ ಅಲ್ವಾ, ಟ್ರಾಫಿಕ್ ಇರೋದ್ರಿಂದ ಮಂತ್ರಿ ಮಾಲ್ಗೆ ಬಂದು ಇಲ್ಲೇ ಆಟೋನ ಪಾರ್ಕ್ ಮಾಡಿದ್ವಿ. ಸೊ ಸರಿ, ಹಾ ಲುಲು ಮಾಲ್ಗೆ ಬಂದು ಇಲ್ಲೇ ಆಟೋನ ಪಾರ್ಕ್ ಮಾಡಿ ಹೋಗ್ತಾ ಇದೀವಿ.
ಮನೆಲ್ಲ ಲೂಲು ಮಾಲ್.
ಎಲ್ಲಾರು ಹಾಯ್ ಮಾಡಿ ಹೆಂಗೆ ಹಚ್ಚು ಹಾಯ್ ಹಾಯ್ ಮೇಡಮ. ಬನ್ನಿ ಗಾಯ್ಸ್, ಲುಲು ಮಾಲಲ್ಲಿ ಮಕ್ಳುಗಳು ಏನೇನ್ ಆಟ ಆಡ್ತಾರೆ, ಸಣ್ಣ ಏನ್ ಪರ್ಚೇಸ್ ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಗಾಯ್ಸ್ ಬ್ಯಾಂಗ್ಳೂರಲ್ಲಿರೋ ಲುಲು ಮಾಲಿಗೆ ನಾವಿವತ್ತು ಬಂದಿದ್ದೀವಿ ನಮ್ಮ ಫ್ಯಾಮಿಲಿನ ಕರ್ಕೊಂಡು. ಸೊ ನೋಡಿ ಎಲ್ಲಾರು ಹೋಗ್ತಾ ಇದ್ದಾರೆ ಒಳಗಡೆ. ಇವಾಗ ಎಂಟ್ರಿ ಕೊಡ್ತಿದೀವಿ ಅಷ್ಟೇ. ಇದು ಎಕ್ಸಿಟು, ಆ ಕಡೆ ಎಂಟ್ರಿ ಇದೆ ನೋಡಿ, ನೀವೇ ನೋಡ್ಬೋದು. ನಾನು ಸಣ್ಣ ಇವಾಗ ಒಳಗಡೆ ಹೋಗ್ತಾ ಇದೀವಿ, ಮಕ್ಳುಗಳನ್ನ ಆಟಾಡ್ಸಕ್ಕೆ ಅಂತ ಬಂದಿದೀವಿ. ಮತ್ತೆ ಸಣ್ಣಗೆ ಒಂದಷ್ಟು ಐಟಮ್ಸ್ ತಗೊಬೇಕು. ಸೊ ನೋಡೋಣ ನಮ್ಗಿಷ್ಟ ಆಗಿರೋ ಸಿಗುತ್ತಾ ಕಲೆಕ್ಷನ್ಸ್ ಅಂತ. ಬನ್ನಿ ಹೋಗೋಣ. ಗಾಯ್ಸ್ ಎಲ್ಲಾರು ಸ್ಟೆಪ್ಸ್ ಅಲ್ಲಿ ಹೋಗ್ತಾ ಇದೀವಿ. ತುಂಬಾನೇ ಚೆನ್ನಾಗಿದೆ ಮಾಲು, ಎಲ್ಲರಿಗೂ ತುಂಬಾನೇ ಇಷ್ಟ ಆಯ್ತು. ಆಲ್ಮೋಸ್ಟ್ ಹೋದ್ಸಲಿ ನಾವು ಬಂದಿದ್ವಿ, ಬಟ್ ಸಣ್ಣ ಬಂದಿರ್ಲಿಲ್ಲ ನನ್ನ ಜೊತೆ. ಸಣ್ಣಗೂ ಫಸ್ಟ್ ಟೈಮ್ ಅಲ್ವಾ ಸಣ್ಣ?
ಹಾ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಅಕ್ಕ ಬಂದಿದ್ದಾರೆ ಆಲ್ರೆಡಿ, ನಮ್ಮ ಅಮ್ಮನೂ ಬಂದಿದ್ದಾರೆ. ಅಮ್ಮ ಹೋದ್ಸಲಿ ಬಂದಿದೆ ತಾನೇ ನೀನು? ಬಂದಿದ್ದಾರೆ. ಈ ಮಮ್ಮಿ ಕ್ಯಾಮ್ರಾಕ್ಕೆ
ನಮಸ್ತೆ.
ಬಂದಿದೆ ಅಲ್ವಾಕ ನೀನು ಈ ಮಾಲಿಗೆ? ಗೈಸ್ ಹೋದ್ಸಲಿ ನಮ್ಮ ಮಕ್ಳನ್ನ ಆಟ ಆಡ್ಸಕ್ ಬರ್ತಿರ್ತೀವಿ ನಾವು ಓರಿಯನ್ ಮಾಲಿಗೆ. ಸಣ್ಣ ಪಾಪ ಫಸ್ಟ್ ಟೈಮ್ ಬಂದಿರೋದು, ನೋಡ್ತಿದ್ದಾರೆ.
ಭಯನಾಗೋಯ್ತು ನಂಗೆ ಸಡನ್ ಕ್ಯಾಮ್ರಾ ಅಂದಾಗ ಹಿಂಗ ಹಿಂಗ.
ಗೈಸ್ ಹೇಗಿದೆ ನೋಡಿ ಗೈಸ್, ಟ್ರಾನ್ಸ್ಪರೆಂಟ್ ಒಬ್ಬ ವ್ಯಕ್ತಿ ನಿಂತಿರೋ ತರ. ಸೈಡ್ ಬನ್ನಿ ನೋಡೋಣ. ನೋಡಿ ಗೈಸ್ ಹೆಂಗಿದೆ, ಸಖತ್ತಾಗಿದೆ ಅಲ್ಲ? ಚೆನ್ನಾಯ್ತಾ? ಹೋಗಿ ನೀವು ನಿಂತ್ಕೊಳ್ಳಿ. ಏ ಅದ್ರೊಳಗಡೆ ಹತ್ತು ತಗೊಳ್ಳೋಳು.
ನಿಂತ್ಕೊಂಡ್ರೆ ವೇಸ್ಟ್, ಅಷ್ಟು ಹೈಟ್ ಬರಲ್ಲ.
ಗೈಸ್ ಇಷ್ಟೇ ಇರೋದು ಸಣ್ಣ ಹೈಟು. ಬನ್ನಿ ಸರ್ ನೋಡೋಣ. ಹೋಗ್ತಿದೀವಿ ಗಾಯ್ಸ್. ಇವಾಗ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಡೈರೆಕ್ಟ್ ಇವಾಗ ಫಸ್ಟ್ ಮಕ್ಳನ್ನ ಆಟ ಆಡ್ಸ್ಬಿಡೋಣ ಅಂತ. ಇವಾಗ ಅವರು ಖುಷಿ ಖುಷಿಯಲ್ಲಿ ಇರ್ತಾರಲ್ವಾ, ಆ ಟೈಮಲ್ಲೇ ಜೋಶಲ್ಲಿ ಇರ್ಬೇಕಾದ್ರೇನೆ ಆಟ ಆಡ್ಸ್ಬಿಡ್ಬೇಕು. ಇಲ್ಲಾಂದ್ರೆ ಅವ್ರಿಗೆ ಎನರ್ಜಿ ಡಲ್ ಆಗ್ಬಿಡುತ್ತೆ ಮಕ್ಳಿಗೆ. ಅಚ್ಚು ಯುಕ್ತ, ಆಟ ಆಡಕ್ ಹೋಗೋಣ ಈಗ. ಆಟ ಆಡಕ್ ಹೋಗೋಣ, ಫಸ್ಟ್ ತಿನ್ನಕ್ ಹೋಗೋಣ.
ಆಟ ಆಡೋಕೆ.
ಆಟ ಆಡಕ ಇವಳೇನಕ ಎಲ್ಲ ಆಕ್ಷನ್ ಅಲ್ಲೇ ಮಾಡ್ತಿದ್ದಾಳೆ ಈಗ, ಮಾತೇ ಬರ್ತಲ್ಲ ಅವಳಿಗೆ.
ಅವಳ ಆಕ್ಷನ್ ಪ್ರಿನ್ಸೆಸ್ ಅವಳು.
ಇವನು ಹಂಗೆ ಮಾಡ್ತಿದ್ದಾನೆ ಈಗ ಅವಳು ನೋಡ್ಬಿಟ್ಟು.
ಇವನು ಆಕ್ಷನ್ ಪ್ರಿನ್ಸ್, ಅವನ ಆಕ್ಷನ್ ಪ್ರಿನ್ಸೆಸ್.
ಹೌದಾ ಗೈಸ್, ಇವಾಗ ನಾವು ಮಿನಿ ಶೋಗೆ ಹೋಗ್ತಾ ಇದೀವಿ. ಸನು, ಇಲ್ಲೆಲ್ಲ ಗೊಂಬೆಗಳು ತುಂಬಾ ಕಮ್ಮಿ ರೇಟಿಗೆ ಇರುತ್ತೆ ನೋಡಿ.
ಹ್ಮ್ ನಂಗೂ ಬೇಕು.
ನೋಡಿ ಗೈಸ್, ನಮ್ಮಮ್ಮ ಹೆಂಗ್ ಕಾಣ್ತಿದ್ದಾರೆ ಸ್ಪೆಕ್ಸ್ ಹಾಕೊಂಡು. ಸನು ಕ್ಯಾಪ್ ಹಾಕೊಂಡಿದ್ರಲ್ಲ, ಹಾಕೊಳ್ಳಿ ಚೆನ್ನಾಗಿ. ಗೈಸ್, ಫೈನಲಿ ಇವಾಗ ಹೋಗ್ಬಿಟ್ಟು ಬಂದ್ವಿ. ನಮ್ಮ ಅಚ್ಚುಗೆ ಸ್ವಲ್ಪ ಸ್ಕೂಲಿಗೆ ಐಟಮ್ಸ್ಗಳು ತಗೊಂಡ್ರು, ಅಂದ್ರೆ ಬಾಕ್ಸು ಈ ತರ ಐಟಮ್ಸ್ಗಳನ್ನ ಅಲ್ಲಿಂದ ತಗೊಂಡ್ರು ನಮ್ಮ ಶಾಲಿನಿ ಅಕ್ಕ. ಸೊ ಇವಾಗ ಆಟ ಆಡಕ್ಕೆ ಡೈರೆಕ್ಟ್ ಹೋಗ್ಬೇಕಂತ ಅನ್ಕೊಂಡಿದೀವಿ, ಮಕ್ಳಿಗೆ ಆಟ ಆಡ್ಸೋಣ ಅಂತ. ಬನ್ನಿ, ಇವಾಗ ಟಾಪ್ ಫ್ಲೋರ್ ಅಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ. ಆಟ ಆಡೋ ಗೇಮ್ಸ್ ಎಲ್ಲ ಹೇಗಿರುತ್ತೆ ಅಂತ. ತುಂಬಾನೇ ಆಟ ಆಡೋದಿದೆ, ಸಖತ್ತಾಗಿರುತ್ತೆ. ಬನ್ನಿ ನೋಡಿ ಗಾಯ್ಸ್, ಇಲ್ಲೊಂದು ವ್ಲಾಗ್ ಸ್ಟಾರ್ಟ್ ಆಗಿದೆ. ನಮ್ಮ ಅಕ್ಕನ್ ವ್ಲಾಗು, ಮಾಲಿನಿ ಮುತ್ತುರಾಜ್ ಅಂತ, ನಿಮ್ಮ ಸ್ನೇಹಿತೆ ಅವ್ರದ್ದು ವ್ಲಾಗ್ ಇದೆ. ನೀವು ಅಲ್ಲೂ ಕೂಡ ಹೋಗಿ ಅವರ ವ್ಲಾಗ್ ಅನ್ನ ವಿಸಿಟ್ ಮಾಡ್ಬೋದು.
ಇವರು ವೈಟ್, ನೀವು
ಅಲ್ಲೂ ಕೂಡ ನಾವಿರ್ತೀವಿ ಅವ್ರ ವ್ಲಾಗ್ ಅಲ್ಲಿ. ನೋಡಿ ಇಲ್ಲಿ ಅಚ್ಚು ಎಲ್ಲಿ ಅವರ ಅಮ್ಮಮ್ಮನ ಜೊತೆ ಆಟ ಆಡ್ತಾ ಇದ್ದಾಳೆ. ಏಯ್ ಬಿಟ್ಟೇ ಬಿಡ್ತಾಳಮ್ಮ ಅವಳು.
ತುಂಬಾ ದಿವಸ ಆದ್ಮೇಲೆ ಬ್ಲಾಗ್ ಮಾಡ್ತಾ ಇದೀನಿ. ಹೀಗೆ ಹೋಗ್ಬೇಕು ಹಿಂಗೆ.
ನಮ್ ಯುಕ್ತ ನೋಡಿ, ಅವನು ಆಟ ಆಡಕ್ ಹೋಗ್ತಾ ಇದ್ದಾನೆ. ನಮ್ಮ ಅಚ್ಚು ನೋಡಿ, ನಮ್ಮ ಸಾರಿ ಸಣ್ಣು.
ಬನ್ನಿ ಆಡೋಣ.
ಗೈಸ್, ಫೈನಲಿ ಇನ್ನೊಂದು ಫ್ಲೋರಿಗೆ ಬಂದ್ವಿ. ಬೇಸ್ಮೆಂಟ್ ಅಲ್ಲಿ ಇದ್ವಿ, ಗ್ರೌಂಡ್ ಫ್ಲೋರಿಗೆ ಬಂದ್ವಿ, ಆಮೇಲೆ ಇವಾಗ ಫಸ್ಟ್ ಫ್ಲೋರಿಗೆ ಬಂದ್ವಿ.
ನಂಗ್ ಬೇಕಾಗಿರೋ ಪ್ಲೇಸ್ ಇಲ್ಲಿದೆ.
ಸಣ್ಣಗ್ ಬೇಕಾಗಿರೋ ಪ್ಲೇಸ್ ಅಲ್ಲಿ ಇದೆ ಜುಡಿಯೋ. ನೋಡಿ, ನೀವೇ ನೋಡ್ತಿರ್ಬೋದು ಗೈಸ್.
ಅಷ್ಟೇ ಅಲ್ಲ, ಇನ್ನೊಂದ್ ಬೇಕು.
ಒಂದ್ ಕಡೆ ಏನಾದ್ರು ಸಣ್ಣ ನೋಡ್ಬಿಟ್ರೆ ಹೋಗೋಣ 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 ಅಂತ ತಲೆ ತಿಂತಿರ್ತಾರೆ ಗೈಸ್.
ಝೂಡಿಯೋ
ಫಸ್ಟ್ ಮಕ್ಳಿಗೆ ಆಟ ಆಡ್ಸ್ಬಿಟ್ಟು ಬರೋಣ ಇರ್ಮ, ಆಮೇಲೆ ಕೈಲಿ ಹಿಡ್ಕೊಂಡು ನಿಂತಿರ್ತೀಯಾ?
ಝೂಡಿಯೋ
ಫಸ್ಟ್ ಹೋಗ್ಬಿಟ್ಟು ಬರೋಣ ಬನ್ನಿ ಗೈಸ್. ಇವಾಗ ಲಾಸ್ಟ್ ಫ್ಲೋರಿಗೆ ಫೈನಲಿ ಬರ್ತಾ ಇದೀವಿ, ಎಲ್ಲಾರು ಹೋಗ್ತಾ ಇದೀವಿ, ಬನ್ನಿ ಗೈಸ್. ಈ ಫ್ಲೋರು ಸ್ನಾಕ್ಸ್ ಫ್ಲೋರು, ಇದು ಸೆಕೆಂಡ್ ಫ್ಲೋರ್ ಆಕ್ಚುಲಿ ಹೇಳ್ಬೇಕಂದ್ರೆ ನೀವೇ ನೋಡ್ತಾ ಇರ್ಬೋದು, ಎಲ್ಲಾ ತರದ ಸ್ನಾಕ್ಸ್ ಇಲ್ಲಿ ಇರುತ್ತೆ. ಗೇಮು ನೆಕ್ಸ್ಟ್ ಫ್ಲೋರ್ ಇರ್ಬೇಕು, ಬನ್ನಿ. ಹಾ ಕರೆಕ್ಟ್ ಗಾಯ್ಸ್, ಅಲ್ಲಿದೆ. ಹಾ ಇದೆ ಎಂಡ್ ಫ್ಲೋರು, ಸೆಕೆಂಡ್ ಫ್ಲೋರು.
ಅಲ್ಲ ಗುರು, ಎಷ್ಟು ರಶ್ ಇದೆ ಅಲ್ವಾ?
ಹೌದು, ರಶ್ ಇರುತ್ತೆ, ಏನಕ್ಕಂದ್ರೆ ಇವತ್ತು ವೀಕೆಂಡ್ ಅಲ್ವಾ, ಸೊ ಅದಕ್ಕೆ ಎಲ್ಲಾರು ಬಂದಿರ್ತಾರೆ ಗಾಯ್ಸ್. ಇವ್ರು ನೋಡಿ ಬ್ಲಾಗ್ ಅಲ್ಲಿ ನಮ್ಮ ಅಮ್ಮ ಹೆಂಗ್ ಮಾತಾಡ್ತಿದ್ದಾರೆ.
ನಾವ್ ಏನಿತ್ತು ಬಂದ್ರು ಏನ್ ದಿನ ಅದನ್ನ ಹಾಕೊಂಡು ಹೋಗಕ್ ಆಗಲ್ಲ.
ಏನ್ ಮಾತಾಡ್ತಿದ್ರಿ?
ಒಂದು ವಾದ ನಡೀತು ನಮ್ಮ ಮನೇಲಿ, ಕಾಸ್ಟ್ಲಿ ಯಾರು ಅಂತ.
ಹಾ,
ಅದ್ರ ಬಗ್ಗೆ ಡಿಸ್ಕಷನ್. ನೀನ್ ಹೇಳು, ನಮ್ಮ ಮನೇಲಿ ಕಾಸ್ಟ್ಲಿ ಯಾರು?
ಈ ಅಕ್ಕನೇ ಕಾಸ್ಟ್ಲಿ.
ಎಲ್ಲ ಒಟ್ಟು ಅಲ್ಲಿಗೆ
ಅಲ್ಲಿ ಹೋಗ್ಬಿಟ್ಟಿದ್ರಾ?
ಹಾ, ಇವಾಗ ಆಟ ಆಡಕ್ ಹೋಗೋಣ ಅಲ್ಲಿ ಗಾಯ್ಸ್. ಇವಾಗ ಹೋಗ್ತಾ ಇದೀವಿ.
ಕೆ ಎಫ್ ಸಿ ತಿನ್ಬಿಟ್ಟಿದ್ರೆ
ಆಟ ಆಡ್ಬಿಟ್ಟು ಬರ್ಲಿವಾ ಅವರು? ಅವ್ರೇನು ಎಷ್ಟೊತ್ತು ಆಟ ಆಡ್ತಾರೆ ಅಲ್ವಾ ಅಮ್ಮ? ಸರಿ ಆಯ್ತು, ಹಂಗಂದ್ರೆ ತಿನ್ನೋದ್ ಕರ್ಕೊಂಡ್ ಹೋಗಂಗಿದ್ರೆ ಕರ್ಕೊಂಡ್ ಹೋಗುವಾ.
ಎಲ್ಲಿ
ಕೆಳಗಡೆನೆ ಇತ್ತು ಮಮ್ಮಿ ಕೆ ಎಫ್ ಸಿ. ಹೌದಾ? ಅಲ್ಲಿದೆ ಅಲ್ಲಿದೆ ಅಲ್ಲಿದೆ. ಸೆಕೆಂಡ್ ಫ್ಲೋರ್ ಅಮ್ಮ ಇದು. ಗೈಸ್ ಕೆ ಎಫ್ ಸಿ ಅಲ್ಲಿದೆ. ಇವಾಗ ಕೆ ಎಫ್ ಸಿಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಫಸ್ಟ್ ಕೆ ಎಫ್ ಸಿಗೆ ಹೋಗೋಣ ಅಂತ.
ಫಸ್ಟ್ ಅಲ್ಲಿ ಹೋಗೋದಾ?
ಅಚ್ಚು ಫಸ್ಟ್ ತಿನ್ನೋಣ. ನೋಡಿ ಗೈಸ್ ಹೆಂಗ್ ಆಡ್ತಾರೆ ನೋಡಲ್ಲಿ ಜಾಸ್ತಿ ಜನ ಇದಾರೆ, ನೀನ್ ಆಟ ಆಡಕ್ಕಾಗಲ್ಲ.
ಆಮೇಲೆ ಊಟ ಮಾಡ್ಕೊಂಡು ಆಮೇಲೆ ಹೊಟ್ಟೆ ಹಸ್ವಾಗ್ಬಿಡುತ್ತೆ ಆಟ ಆಡುವಾಗ, ಅದಕ್ಕೆ ತಿನ್ಬಿಟ್ಟು ಹೋಗಿ ಆಟ ಆಡೋಣ. ಓಕೆ,
ತಿನ್ ಅಚ್ಚು, ತಿನ್ನೋದಂದ್ರೆ ತಿಂಡಿ, ಊಟ ಅಲ್ಲ.
ತಿಂಡಿ
ಅಲ್ಲಿದೆ ಬರಕ ಅಲ್ಲಿ. ಹಾ ಪಿಜ್ಜಾನಾ?
ನನಗೂ ಪಿಜ್ಜಾ.
ಇವ್ರೇನಕ್ಕ ಪಿಜ್ಜಾ ಅಂತವ್ರೆ? ಪಿಜ್ಜಾ ತಿನ್ನೋಣ ಕೆ ಎಫ್ ಸಿನ? ಓಟ್ ಜಾಸ್ತಿ ಯಾವ್ದು ಬರುತ್ತೆ ನೋಡೋಣ ಗೈಸ್. ಅಕ್ಕ ಪಿಜ್ಜಾನಾ ಕೆ ಎಫ್ ಸಿನಾ? ಸಣ್ಣ ನೀವು
ಕೆ ಎಫ್ ಸಿ
ನಿನಗ್ ಪಿಜ್ಜಾನಾ ಕೆ ಎಫ್ ಸಿನಾ? ಹಾ ಪಿಜ್ಜಾ. ಅಚ್ಚು ನಿನಗ್ ಪಿಜ್ಜಾನಾ ಕೆ ಎಫ್ ಸಿನಾ? ಅಕ್ಕ ನಿನಗ್ ಪಿಜ್ಜಾನಾ ಕೆ ಎಫ್ ಸಿನಾ? ಕೆ ಎಫ್ ಸಿನಾ? ಮಮ್ಮಿ ನೀನು?
ಕೆ ಎಫ್ ಸಿ
ಗೈಸ್ ನಾನು ಕೂಡ K F C. K F ಸಿಗೆ ಜಾಸ್ತಿ ಓಟಿದೆ.
SannuMunnu blog
ಅಕ್ಕ ಅಕ್ಕ ಕೆ ಎಫ್ ಸಿಗೆ ಜಾಸ್ತಿ ಬಂದೈತೆ ಓಟು.
ಅಷ್ಟೇ.
ಕೆ ಎಫ್ ಸಿಗೆ ಜಾಸ್ತಿ ಆಗ್ತದೆ.
ಇವರಿಬ್ರು ಮಾತ್ರ ಪಿಜ್ಜಾ.
K F C sponsor mummy ಅಂತೆ.
ಹೌದಾ? ಏ ಇಲ್ಲ, ಮಮ್ಮಿಗೆ ಬೇರೆದಕ್ಕೆ ಆಲ್ರೆಡಿ ಹಾಕೊಂಡಿದೀನಿ ನಾನು ಸ್ಪಾನ್ಸರ್. ಇದಕ್ ನೀನೇ ಸ್ಪಾನ್ಸರು. ಗಾಯ್ಸ್ ಸೆಕೆಂಡ್ ಫ್ಲೋರ್ ಅಲ್ಲಿ ನೀವೇ ನೋಡ್ತಿರ್ಬೋದು ಎಷ್ಟು ತರಹದ ವೆರೈಟೀಸ್ ಫುಡ್ಸ್ ಇದೆ ಇಲ್ಲಿ ಅಂತ. ತುಂಬಾನೇ ವೆರೈಟೀಸ್ ಇದೆ ಇಲ್ಲೆಲ್ಲರೂ. ಸ್ನಾಕ್ಸ್ ತಿನ್ನಕ್ಕೆ ಒಂದು ಒಳ್ಳೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಈ ಸೆಕೆಂಡ್ ಫ್ಲೋರ್ ಅಲ್ಲಿ. ಬಟ್ ಹಂಗೆ ಕಾಸ್ಟ್ ಕೂಡ ಇರುತ್ತೆ. ಬಟ್ ಒನ್ ಟೈಮ್ ಖರ್ಚು ಮಾಡೋದಲ್ವಾ, ಯಾವಾಗ್ಲೂ ಒಂದ್ಸಲಿ ಬರೋದಲ್ವಾ. ಸೊ ಫ್ಯಾಮಿಲಿ ಜೊತೆ ಬಂದಾಗ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಎಂಜಾಯ್ ಮಾಡ್ಕೊಂಡು ತಿನ್ನೋಕೆ ಅಂತ ಇಲ್ಲಿ ಬರ್ಬೋದು, ಮತ್ತೆ ಆಟ ಆಡಕ್ಕೂ ಸಹ ಬರ್ಬೋದು.
ಇದನ್ನ ಎರಡು ಮಾಡ್ಬಿಡ್ ಚಿನ್ನಿ, ಇದನ್ನ ಎರಡು ಮಾಡ್ಬಿಡ್ತೀನಿ, ಎರಡು ಮಾಡ್ತೀನಿ ಇದು.
ಗಾಯ್ಸ್ ನಮ್ಮ ಅಕ್ಕ ಆರ್ಡರ್ ಮಾಡ್ತಿದ್ದಾರೆ ಕೆ ಎಫ್ ಸಿಲಿ. ಹಾ ಹಾ ಸರಿ, ಟೂ ನೈಂಟಿ ನೈನಾ ಪೀಸಸ್ಸು? ಗೈಸ್ ಕಾಂಬೋ ಆಫರ್ ಇದೆ, ನೈನ್ ಪೀಸಸ್ಸು ಟೂ ನೈಂಟಿ ನೈನಿಗೆ. ಅದನ್ನ ಎರಡು ಆರ್ಡರ್ ಮಾಡಿದೀವಿ.
ಅಚ್ಚು ಫ್ರೆಂಚ್ ಫ್ರೈಸ್ ಬೇಡ,
ಪೀಸ್ ಎಲ್ಲಾರು ಚೆನ್ನಾಗಿ ತಿನ್ನೋಣ ಅಂತ. ಅಕ್ಕ ಎರಡು ಫ್ರೆಂಚ್ ಫ್ರೈಸು. ಅಕ್ಕ ಅಕ್ಕ ಎರಡು ಫ್ರೆಂಚ್ ಫ್ರೈಸ್ ತಗೋ, ಆದ್ರೂ ತಗೋ, ಬೇಕಾಗುತ್ತೆ.
ಫ್ರೆಂಚ್ ಫ್ರೈಸ್ ಸುಮ್ಮನೆ ಆಯ್ತು. French fries with coke.
ಹಾ ಇದು ನಿಂದೇನಾ ಸ್ಪಾನ್ಸರು? ಗೈಸ್ ನಮ್ಮ ಅಕ್ಕ ಸ್ಪಾನ್ಸರ್ ಮಾಡ್ತಿರೋದು. ಅಲ್ಲ ಎಲ್ಲಾರು ಪೀಸೆ ತಿನ್ನೋಣ.
ಹ್ಞೂ, ನಂಗೂ ಅದೇ ಪೀಸೇ ಬೇಕು.
ಹಾ ಗೈಸ್ ನಮ್ಮ ಅಕ್ಕ ಮತ್ತೆ ಅವರು ಅಲ್ಲೋಗಿ ನಿಂತ್ಕೊಂಡಿದ್ದಾರೆ. ಇವಾಗ ನಾವ್ ಇಲ್ಲಿ ಕೂತ್ಕೋಬೇಕು, ಬಟ್ ಜಾಗನೇ ಇಲ್ಲ. ನೋಡೋಣ ಫ್ರೀ ಆಗುತ್ತೆ. ಸೊ ಅದಕ್ಕೆ ನಮ್ಮ ಅಕ್ಕ ಇಲ್ಲಿ ಆರ್ಡರ್ ಮಾಡ್ತಿದ್ದಾರೆ. ನೋಡೋಣ ಎಷ್ಟೊತ್ತಾಗುತ್ತೆ ಆರ್ಡರ್ ಬರುತ್ತೆ. ಸೊ ಇಲ್ಲಿ ಇವರು ಸೆಲ್ಫಿ ತಗೋತಾ ಇದ್ದಾರೆ. ಬನ್ನಿ ಅಮ್ಮ, ಕುತ್ಕೊಳಕ್ ಒಂದ್ ಪ್ಲೇಸ್ ಹುಡುಕಿ ಅಂದ್ರೆ ನೀವೇನ್ ಸೆಲ್ಫಿ ತಗೊಂಡ್ ನಿಂತಿದ್ದೀರಾ? ಜಾಗ ಎಲ್ಲೂ ಇಲ್ವಾ? ಸಣ್ಣ ಜಾಗ ಹುಡ್ಕಮ್ಮ, ಅಲ್ಲೆಲ್ಲಾರು ನಿನ್ನ ಕಂಡಿಡಿತಾ ಇದಾರೆ, ಸಣ್ಣ ಕಂಡಿಡಿತಾ ಇದಾರೆ.
ನಾನು
ಗಾಯ್ಸ್ ವೀಕೆಂಡ್ ಅಲ್ಲಿ ಬಂದ್ರೆ ಇದೊಂದು ಪ್ರಾಬ್ಲಮ್, ಕುತ್ಕೊಳ್ಳಕ್ಕೆ ಸೀಟೇ ಇಲ್ಲ. ನಮ್ಮ ಅಕ್ಕ ಮತ್ತೆ ಸಣ್ಣ ಇಬ್ರು ಹುಡುಕ್ತಾ ಇದಾರೆ. ನಮ್ಮ ಅಮ್ಮನಿಗೆ ಆಲ್ರೆಡಿ ಇಲ್ಲಿ ಸಿಕ್ಕಿದೆ, ಮಕ್ಳಿಗೂ ಸಿಕ್ಕಿದೆ, ಮೂರ್ ಸೀಟ್ ಸಿಕ್ಕಿದೆ ಅಷ್ಟೇ. ಅಲ್ಲಿ ಇನ್ನೊಂದ್ ಎಳ್ಕೊಂಡ್ ಬರ್ತಾ ಇದ್ದಾನೆ ನಮ್ ಯುಕ್ತ.
ಯುಕ್ತ ಇಲ್ಲಿ ಬಾರೋ.
ನಮ್ಮ ಅಕ್ಕ ಬೈತಾ ಇದಾರೆ ಯುಕ್ತಂಗೆ.
ಅಲ್ಲೊಬ್ಬ ಚೇರ್ ಎತ್ಕೊಂಡ್ಬಿಟ್ಟ.
ಗಾಯ್ಸ್, ನಮ್ಮಿಬ್ರಿಗೆ ಫೈನಲಿ ಸೀಟ್ ಸಿಕ್ತು.
White white white.
ಅವ್ರು ಇನ್ನೂ ಅಲ್ಲೇ ಇದ್ದಾರೆ. ಇವಾಗ ಕರಿತಾ ಇದೀವಿ ಬನ್ನಿ ಇಲ್ಲಿ ಅಂತ, ಬಟ್ ಚೇರ್ ಇನ್ನೂ ಸಿಕ್ಕಿಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಗಾಯ್ಸ್, ನಮ್ ನಂಬರು ಡಿಸ್ಪ್ಲೇ ಮೇಲೆ ಬಂತು, ಆರ್ಡರ್ ರೆಡಿ ಅಂತ. ಸೊ ಅದಕ್ಕೆ ಬಂದು ನಾವು ಮೂರು ಜನ ವೆಯ್ಟ್ ಮಾಡ್ತಾ ಇದೀವಿ. ಸಣ್ಣ ಮತ್ತೆ ಬಾಪು, ಅಕ್ಕ, ಅಮ್ಮ ಎಲ್ಲ ಅಲ್ಲಿದ್ದಾರೆ. ಗಾಯ್ಸ್, ಫೈನಲಿ ತಗೊಂಡ್ ಬಂದ್ರು ನಮ್ಮ ಅಕ್ಕ ಐಟಮ್ಸ್. ನೋಡಿ, ಇದೇ ನಮ್ಮ ಐಟಮ್ಸು. ಇವಾಗ ತಗೊಂಡು ನಮ್ಮ ಪ್ಲೇಸಿಗೆ ಹೋಗ್ತಾ ಇದೀವಿ. ನಮಗ್ ಸೀಟ್ ಸಿಕ್ಕಿರೋದು ಅಲ್ಲಿ. ಸೊ ಅಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಅಲ್ಲಿಗೆ ತಗೊಂಡ್ ಹೋಗ್ತಾ ಇದೀವಿ. ಗೈಸ್ ನೋಡಿ ಗೈಸ್, ಎರಡು ಫ್ರೆಂಚ್ ಫ್ರೈಸು ಮತ್ತೆ ಪೀಸ್ ಬಕೆಟು ಮತ್ತೆ ಒಂದು ಬರ್ಗರು ಮತ್ತೆ ಕೋಕು ಆರ್ಡರ್ ಮಾಡಿದೀವಿ. ಇವಾಗ ಇದನ್ನ ತಿಂದು ನಾವು ಆಟದ ಕಡೆಗೆ ಹೋಗ್ಬೇಕು. ಬನ್ನಿ ತಿನ್ನೋಣ, ನೀವು ಕೂಡ ನಮ್ ಜೊತೆ ಹಂಗೆ ಜಾಯ್ನ್ ಆಗಿ.
ಇನ್ನೊಂಚೂರು ಈ ಕಡೆ ಹಾಕು.
ನೋಡಿ ಗೈಸ್, ಮುನ್ನು ಇವಾಗ ಕೆ ಎಫ್ ಸಿ ತಿಂದು ಕೈಯೆಲ್ಲ ಟಿಶ್ಯೂ ಅಲ್ಲಿ ಕ್ಲೀನ್ ಮಾಡ್ಕೋತಿದ್ದಾರೆ.
ನೀವು ತಿಂದಿರೋ ತೋರಿಸಿ
ನಾವು ನೋಡಿ ಇಷ್ಟು ತಿಂದು ಖಾಲಿ ಮಾಡಿದ್ವಿ. ನಮ್ಮ ಮಮ್ಮಿ ಇಲ್ಲಿದ್ದಾರೆ. ಇಲ್ಲಿ ನೋಡಿ ನನ್ನ ತಮ್ಮ. ನಾ ಇವ್ರ ಮಮ್ಮಿ ಆದ್ರೆ ನನ್ನ ತಮ್ಮನೇ ಆಗ್ತಾನೆ ತಾನೆ.
ಎಸ್,
ದತ್ತು ತಗೊಂಡಿದ್ದು.
ಸುಮ್ನೆ ಅಂತ ಹೇಳಿ ಆಮೇಲೆ ಎಲ್ಲಾರು ನಿಜ ಅನ್ಕೊಂಡ್ಬಿಡ್ತಾರೆ.
ಇಲ್ಲ, ಆಲ್ರೆಡಿ ಅವ್ರು ಹೇಳಿ ಆಯ್ತು, ದತ್ತು ತಗೊಂಡಿದ್ದು ನನ್ನನ್ನು.
ದತ್ತು
ನನ್ ಬ್ಲಾಗಲ್ಲಿ
ಓ ಗಾಯ್ಸ್,
ಬನ್ನಿ ಇವಾಗ
ನನ್ ಬ್ಲಾಗ್ ನೋಡಿ ಗಾಯ್ಸ್.
ತಪ್ಪದೆ ಮಾಲಿನಿ ಮುತ್ತುರಾಜ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಸ್ನೇಹಿತೆ ತಾನೆ, ಆ ಅದ್ರಲ್ಲಿ ನೋಡಿ,
ನಿಮ್ಮ ಸ್ನೇಹಿತೆ ಮಾಲಿನಿ, ಹಾ ಮಾಲಿನಿ ಮುತ್ತುರಾಜ್,
ಮಾಲಿನಿ ಮುತ್ತುರಾಜ್ ಅಂದ್ರು ನಿಮ್ಮ ಸ್ನೇಹಿತೆ ಅಂದ್ರು ಎರಡ್ ಟೈಪ್ ಮಾಡಿದ್ರು ಬರುತ್ತೆ.
ಹಾ ಅದ್ರಲ್ಲಿ ನೋಡಿ ಕ್ಲಿಯರ್ ಆಗಿದೆ ಡೀಟೇಲ್ಸ್. ಏ ನಾನ್ ಯಾಕೆ ನಿಮ್ಗೆ ಮಗಳಾಗ್ಬೇಕು ಎಲ್ಲ ಡೀಟೇಲ್ ಕ್ಲಿಯರ್ ಆಗಿದೆ. ಹೋಗಿ ಅದ್ರಲ್ಲಿ ನೋಡಿ.
ಅದನ್ನೆಲ್ಲ ಹೇಳ್ಬಿಟ್ರಾಗ್ಲೇ.
ಹಾ
ಕ್ಲಾರಿಟಿ ಬ್ಲಾಗು ನನ್ರಲ್ಲಿ ಇದೆ ಗೈಸ್, ಕೀಪ್ ವಾಚಿಂಗ್.
ಇವ್ರು ನೋಡಿ ಇಬ್ರು
ಯಾಕೆ
ಒಂದೇ ತರ ಇದೆ ಮುಖ. ಇಲ್ಲ, ಚೇಂಜ್ ಇದೆ. ನೀನ್ ಅಂತಾರ ತಾನೇ ಅಕ್ಕ? ಓ ಸಾರಿ ಮಮ್ಮಿ ಮಮ್ಮಿ.
ನಿಮ್ ತರ ಅಲ್ಲಮ್ಮ. ಗಾಯ್ಸ್, ಫೈನಲಿ ನಾವು ಆಟದ ಜಾಗದ ಹತ್ರ ಬಂದ್ವಿ. ನೋಡಿ, ಎಲ್ಲಾ ತರ ಆಟಗಳಿರುತ್ತೆ. ಮತ್ತೆ ಡ್ಯಾಶಿಂಗ್ ಕಾರ್ ಕೂಡ ಇದೆ, ಡ್ಯಾಶಿಂಗ್ ಕಾರ್ ಇದೆ. ಮತ್ತೆ ಇದು ಫುಟ್ಬಾಲ್, ಹ್ಯಾಂಡ್ ಫುಟ್ಬಾಲ್ ಅಂತ ಈ ಗೇಮ್ ನೇಮು. ಸೊ ಇದು ತುಂಬಾ ಚೆನ್ನಾಗಿರುತ್ತೆ, ಡಬಲ್ ಗೇಮ್ ಆಡ್ಬೋದು. ಇಲ್ಲಿ we are ಇದೆ, ಎಲ್ಲಾ ತರದ ಗೇಮ್ ಇದೆ. ನಾವು ತೌಸಂಡ್ ಟೂ ಹಂಡ್ರೆಡ್ಗೆ ರೀಚಾರ್ಜ್ ಮಾಡ್ಕೊಂಡ್ವಿ. ತೌಸಂಡ್ ರುಪೀಸ್ ವ್ಯಾಲ್ಯೂಯಬಲ್ ಆಗಿರೋ ಯಾವ ಗೇಮ್ ಬೇಕಾದ್ರೂ ಆ ಕಾರ್ಡಲ್ಲಿ ಎಷ್ಟು ಜನ ಬೇಕಾದ್ರೂ ಆಡ್ಬೋದು, ಖಾಲಿ ಆಗೋವರೆಗೂ. ಸೊ ಮಕ್ಕಳು ಇವಾಗ ಆಟ ಆಡಕ್ ಬಂದಿದ್ದಾರೆ, ಅವ್ರಿಗೆ ಆಟ ಆಡ್ಸಕ ಅಂತ ಬಂದಿದೀವಿ. ನಮಗೂ ಇಷ್ಟ ಆಗಿರೋ ಗೇಮ್ಗಳನ್ನ ನಾವು ಆಡಕ್ ಟ್ರೈ ಮಾಡ್ತೀವಿ, ನೋಡೋಣ. ಗಾಯ್ಸ್, ಆಲ್ಮೋಸ್ಟ್ ಎಲ್ಲ ದೊಡ್ಡವ್ರಿಗೂ we are games ಗಳು ಇಷ್ಟ ಆಗುತ್ತೆ. ಸೊ ಇಲ್ಲಿ we are game ಕೂಡ ಅವೈಲೇಬಲ್ ಇದೆ, ನೀವೇ ನೋಡ್ತಿರ್ಬೋದು. ನೋಡಿ, ಇನ್ನು ಎಲ್ಲಾ ತರ ಗೇಮ್ಸ್ ಗಳಿದೆ. ನೋಡಿ, ಬೈಕ್ ಇದೆ, ಈ ಕಡೆ ಕಾರ್ ಇದೆ.
ಬನ್ನಿ ಕರ್ಕೊಂಡು ಹೋಗೋಣ. ಗೈಸ್ ಇದು ನೋಡಿ ಗೈಸ್, ಲೈಟ್ ಯಾವ ಗೊಂಬೆಗೆ ಬರುತ್ತೆ ಆ ಗೊಂಬೆಗೆ ಹೊಡಿಬೇಕು. ಸೊ ಎಷ್ಟು ಪಾಯಿಂಟ್ಸ್ ಬರುತ್ತೆ ಅಷ್ಟು ಸ್ಕೋರಿಂಗ್ ಬರುತ್ತೆ. ಸ್ಕೋರಿಂಗ್ ಬಂದ್ಮೇಲೆ ನಾವು ಲಾಸ್ಟಿಗೆ ಗಿಫ್ಟ್ ಕೂಡ ತಗೊಂಡ್ ಹೋಗ್ಬೋದು. ನೋಡಿ ಸಣ್ಣ ಅಲ್ಲಿ ಸಣ್ಣ ನೋಡ್ತಿದ್ದಾರೆ ಇಲ್ಲಿ, ಅಚ್ಚು ಅಲ್ಲಿ ಆಡ್ತಿದ್ದಾರೆ. ಅಚ್ಚು ಲೈಟ್ ಬರೋದಕ್ ಮಾತ್ರ ಹೊಡಿಬೇಕು. ಗಾಯ್ಸ್ ಯುಕ್ತ ಸ್ಟಾರ್ಟ್ ಮಾಡ್ತಿದ್ದಾನೆ, ನೋಡೋಣ. Ready start. Light ಬರೋದಕ್ ಮಾತ್ರ ಹೊಡಿಯೋ, ಒಂದೇ ಏಟು. ಆಫ್ ಆದ್ರೆ ಹೊಡಿಬಾರ್ದು. ಏ ಎಲ್ಲೆಲ್ಲ ಹೊಡಿತಿದ್ಯಾ ಯುಕ್ತ ಅಲ್ಲಿ? ಗಾಯ್ಸ್ ಈ ಗೇಮ್ ಅಂತೂ ಕ್ರೇಜಿ ಅಂತ ಹೇಳ್ಬೋದು. ಫ್ರೆಂಡ್ಸ್ ಗಳ ಜೊತೆಗೆ ಬಂದ್ರೆ ಆಡೋ ಅಂತ ಗೇಮ್ ಇದು. ಲೈಟ್ಸ್ ಬರುತ್ತೆ, ಸೊ ಅದನ್ನ ಪ್ರೆಸ್ ಮಾಡ್ಬೇಕು. ಮೂರು ಜನ ಆಡೋ ಅಂತ ಗೇಮ್ ಇದು. ಬನ್ನಿ ಹೇಗಿರುತ್ತೆ ಇವಾಗ. ಮಾಲಿನಿ ಅಕ್ಕ, ಶಾಲಿನಿ ಅಕ್ಕ ಮತ್ತೆ ಸಣ್ಣು ಮೂರು ಜನ ಗೇಮ್ ನ ಪ್ಲೇ ಮಾಡ್ತಾರೆ. ಎಷ್ಟು ಸ್ಕೋರ್ ಮಾಡ್ತಾರೆ, ಎಷ್ಟು ಲೈಟ್ಸ್ ನ ಪ್ರೆಸ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ರೆಡಿನಾ? ಹಾ, ಸ್ವೈಪ್ ಮಾಡಿ ಗೈಸ್, ಸ್ವೈಪ್ ಮಾಡ್ಬೇಕಲ್ಲಿ. ರೆಡಿ ತಗೊಳುತ್ತೆ. ಹೈ ಸ್ಕೋರ್ ನ ಬೀಟ್ ಮಾಡ್ಬೇಕು. ಸೆವೆನ್ ತ್ರೀ ಸೆವೆನ್ ಇದು ಹೈ ಸ್ಕೋರು. ನೋಡೋಣ ಹೇಗ್ ಬೀಟ್ ಮಾಡ್ತಾರೆ ಅಂತ. ಎಷ್ಟು ಇವ್ರು ಸ್ಕೋರ್ ಮಾಡ್ತಾರೆ ನೋಡೋಣ. Three two one start. ನೋಡಿ ಗೈಸ್, ಲೈಟ್ ಬರೋದನ್ನ ಮಾತ್ರ ಪ್ರೆಸ್ ಮಾಡ್ಬೇಕು. ಪಾಯಿಂಟ್ಸ್ ಆಗ್ತಿದೆ, super. Total score super super ಆಗ್ತಿದೆ. ಬೇಗ ಫಾಸ್ಟ್ ಫಾಸ್ಟ್. ಲೈಟ್ ಹೋದ್ಮೇಲೆ ಪ್ರೆಸ್ ಮಾಡಬಾರ್ದು, ಕೌಂಟ್ ಮೈನಸ್ ಆಗುತ್ತೆ. ನೋಡಿ ಗೈಸ್ ಹೆಂಗಾಡ್ತಾ ಇದಾರೆ. ಬೋನಸ್ ಇದು ಗೈಸ್, ಇದು bonus. Two forty four seven hundred ಮಾಡಿದ್ದಾರೆ. ಹೈಯೆಸ್ಟ್ ಸ್ಕೋರ್ ಇಷ್ಟು ನೀವು ಮಾಡಿದಷ್ಟೇ. ನೋಡಿ ಮೂರ್ ಜನ ಸೇರಿ ಅಷ್ಟೇ ಮಾಡಿರೋದು. ಹಂಗಂದ್ರೆ ಅವರು ನಾಲ್ಕೈದು ಜನ ಮಾಡಿದ್ದಾರೆ. ಬನ್ನಿ ಆಯ್ತು ಗಾಯ್ಸ್, ಬೈಕ್ ಆಡ್ತಿದ್ದಾರೆ
ಮಾನಕ್ಕ ಅವತ್ತು ನೀವು ಹತ್ಕೊಂಡು ಹೋದ್ರಲ್ಲ.
ನೋಡಿ ಗಾಯ್ಸ್. ಡಿಸ್ಪ್ಲೇ ಕಾಣಿಸ್ತಿರುತ್ತೆ ರೇಸಿಂಗು. ಬೈಕ್ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಮೂವ್ಮೆಂಟ್ ಕೊಟ್ರೆ ಅಲ್ಲಿ ಓಡಿಸ್ಬೋದು. ಇಲ್ಲಿ ನಮ್ ಯುಕ್ತ ಕಾಣಿಸ್ತಾ ಇದೆ. ಅಚ್ಚುದು ಫೋಟೋ, ಅಚ್ಚುದು ಫೋಟೋ. ಎಕ್ಸ್ಟ್ರಾ ಕೊಡ್ಬೋದಾ? ಎಕ್ಸ್ಟ್ರಾ ಕೊಡು ಯುಕ್ತ. ಎಕ್ಸ್ಟ್ರಾ ಕೊಟ್ರೆ ಮುಂದೆ ಹೋಗುತ್ತೆ.
ಆ ಕಡೆ ಈ ಕಡೆ ನೀಟಾಗಿ ಹೊಡ್ಸು.
ಎಕ್ಸ್ಲೇಟರ್ ಕೊಡು. ಟರ್ನ್ ಮಾಡು, ಟರ್ನ್ ಮಾಡು, ಗಾಡಿನ ಬೆಂಡ್ ಮಾಡು. ಸೂಪರ್ ಯುಕ್ತ. ಗೈಸ್, ಫೈನಲಿ ಫಿಫ್ತ್ ಪ್ಲೇಸ್ ಬಂದ.
ಇವನ್ ಬಗ್ಗೆ ಬಿಟ್ಟ.
ಹೌದಾ? ಗಾಯ್ಸ್, ಅಚ್ಚು ಓಡಿಸ್ತಿದ್ದಾಳೆ ಈಗ. ಸಣ್ಣ ಹಿಂದೆನೆ ಕಂಟ್ರೋಲ್ ಮಾಡ್ತಿದ್ದಾರೆ ಗಾಡಿನಲ್ಲಿ. ಗಾಯ್ಸ್, ಅಚ್ಚು ಥರ್ಡ್ ಪ್ಲೇಸ್ ಬಂದ್ಲು ಗಾಯ್ಸ್. ಅಚ್ಚು ಫೋಟೋ, ಸಣ್ಣದು ಫೋಟೋ.
ಕಂಟಿನ್ಯೂ ಆಗಿರೋದು ಅದೇ.
ಸೂಪರ್
ನೆಕ್ಸ್ಟ್ ಇವನ್ ಆಡಿದ್ನಲ್ಲ, ಅದೇ ಕಂಟಿನ್ಯೂ. ಫಿಫ್ತ್ ಪ್ಲೇಸ್ ಬಂತಲ್ಲ, ಅದನ್ನು Third place.
ಸೂಪರ್. ಬಾ ಅಚ್ಚು, ಸಾಕು. ಗಾಯ್ಸ್, ಇಲ್ಲೊಂದು ಲಕ್ಕಿ ಡ್ರಾ ಇದೆ. ಇಲ್ಲಿ ಎಷ್ಟು ಪಾಯಿಂಟ್ ಸಿಗುತ್ತೆ ಅಷ್ಟು ಪಾಯಿಂಟ್ಸ್ ಗೆ ನಮ್ಗೆ ಅಲ್ಲಿ ಗಿಫ್ಟ್ ಕೊಡ್ತಾರೆ. ಅಲ್ಲಿ ಪ್ರೈಸ್ ಹಬ್ ಅಂತಿದೆಯಲ್ವಾ ಅಲ್ಲಿ. ಸೊ ನೋಡೋಣ, ಸಣ್ಣ ತಿರುಗಿಸ್ತಾರೆ ಸ್ಪಿನ್. ನೋಡೋಣ. ಸಾಕು ಸಾಕು, ಅಷ್ಟೇ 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 ಸಣ್ಣ, ಒಂದೇ ಸರಿ ಕೌಂಟು. ಆ ಮುಳ್ಳು ಎಲ್ಲಿ ನಿಂತ್ಕೊಳ್ಳುತ್ತೆ ಅಂತ. ಅಟ್ಲೀಸ್ಟ್ ಟೂ ಹಂಡ್ರೆಡ್ ಆದ್ರೂ ನಿಂತ್ಕೊಂಡ್ರೆ. ಓಯ್
ಅಯ್ಯೋ ಅಯ್ಯೋ ಅಯ್ಯೋ.
ಏ! ಅಯ್ಯೋ, ಫೈವ್ ಹಂಡ್ರೆಡ್ ಜಸ್ಟ್ ಮಿಸ್. Five ಅಷ್ಟೇ ಸಣ್ಣ, ಎಷ್ಟು ಅನ್ಲಕ್ಕಿ ಗಾಯ್ಸ್. ನೈಂಟಿ ರುಪೀಸ್ ಇಲ್ಲಿ ಫಿನಿಶ್ ಆಯ್ತು ನಮ್ದು ನೋಡಿ ಸ್ಪಿನ್ನಿಗೆ. ಗಾಯ್ಸ್, ಇವಾಗ ಅಚ್ಚು ಟರ್ನ್ ನೋಡೋಣ. ಪಾಪ ಅವಳ ಕೈಲಿ ಇಷ್ಟ ತಿರ್ಗ್ಸಕ್ಕಾಗಿದ್ದು. ಓಯ್
ಪರವಾಗಿಲ್ಲ, ತರ್ಟಿ.
ತರ್ಟಿ. ಗಾಯ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು ಆರ್ ಆರ್ ಎಕ್ಸ್ ಥಿಯೇಟರ್ ಇದೆ. ಅಂದ್ರೆ ಆರ್ ಆರ್ ಮೂವಿನ ನಾವು ವಿಸಿಟ್ ಮಾಡ್ಬೋದು ಅಲ್ಲಿ. ಎಷ್ಟಿದೆ ಪ್ರೈಸ್ ಅದು ನೋಡೋಣ ಇರ್ಮಾ. ಎಷ್ಟು?
One fifty.
ಹಾ, per person one fifty rupees ಅಷ್ಟೇನಾ?
ಯಾರಂತೂ ಹೋದ್ರೆ ಕಿರ್ಚಾಡ್.
ಹೋಗೋಣ ನಾವಿಬ್ರು?
ಹೋಗೋಣ.
ಹಾ ಸರಿ ಗೈಸ್, ನಾವ್ ಹೋಗೋಣ ಅಂತ ಅನ್ಕೊಂಡಿದೀವಿ.
ಹಾ,
ಅಕ್ಕ, ಒನ್ ಫಿಫ್ಟಿ ಇದೆ ಹಾರರ್ ಥಿಯೇಟರ್, ಹೋಗೋಣ? ನಾನ್ ನಾವ್ ಮೂರ್ ಜನ ಹೋಗೋಣ. ನಾವ್ ಇನ್ ಯಾವ ಗೇಮ್ ಆಡೋದ್ ಬೇಡ, ಇನ್ ಮಿಕ್ಕಿದಕ್ಕೆ ಇವ್ರ ಆಡ್ಸೋಣ. ಹಾ ಬಾ, ನಾವ್ ಮೂರ್ ಜನ ಹೋಗೋಣ ಬಾ. ತ್ರೀ ಡಿ ಬಾರಕ ನನಗೂ ಇಷ್ಟ. ಗಾಯ್ಸ್, ನೀವು ಇಲ್ಲಿ ನೋಡ್ತಿರ್ಬೋದು ಸ್ಟ್ಯಾಂಡಿಂಗ್ ಸ್ಪಿನ್ನರ್ ಇದೆ. ತುಂಬಾ ಗೇಮ್ಸ್ ಗಳಿದೆ ಗಾಯ್ಸ್. ನೋಡಿ ಅಲ್ಲಿ ಈ ಗೇಮ್ ಇದೆ. ಇದೆಲ್ಲ ನಾವ್ ಆಡಲ್ಲ ಆಲ್ಮೋಸ್ಟ್. ಏನಚ್ಚು ಇದಾಡ್ಬೇಕಾ ಕುದುರೆದು? ಸರಿ ಇರು ಅಚ್ಚು.
ಬೇಡ ಅಚ್ಚು, ನೀನ್ ಗೊಬ್ಬರ ತಾವು ಗೊಬ್ಬೆ.
ಅದನ್ನ ಆಡೋಣ ಅಂತ ಹೇಳ್ತಿದಾರೆ. ಟವರ್ ಹತ್ತೋದು ಮಕ್ಳುಗಳು ಚೆನ್ನಾಗಿ. ನಾನ್ ಹೇಳಿಲ್ವಾ ನಿನ್ಗೆ ಅಕ್ಕ ಅದು ಮೇಲೆ ಅಂತ?
ಅಲ್ಲೇ ಇದಾರೆ, ಕೂತಿದಾರೆ.
ಒಂದೇ ಸಲ ಮೇಲೆ ಹೋಯ್ತೈತಂಗೆ ಭಯ ಆಗೋಯ್ತು.
ಎಷ್ಟು ಒಂದ್ ಪರ್ಸನ್ಗೆ
ಒನ್ ಫಿಫ್ಟಿ ಅಂತೆ ಜಾಸ್ತಿ. ಆಮೇಲೆ ಮಕ್ಳು ಇಲ್ಲ, ಅಲೋ ಇಲ್ಲ, ವೆಯ್ಟ್ ಇರ್ಬೇಕಂತೆ.
ರೈಟ್ ಇರ್ಬೇಕಾ? ಮತ್ ಇನ್ನೇನು ಅಲ್ಲೋಡು ಯಪ್ಪ. ಇದನ್ನ ಮಕ್ಳು ಕರ್ಕೊಂಡು ಹೋಗಕ್ಕೆ ಹೋಯ್ತಿದ್ರು ಗೈಸ್. ನಮ್ಮ ಅಕ್ಕ ರಿಟರ್ನ್ ಬಂದ್ಬಿಟ್ರು ಮಕ್ಳನ್ ಕರ್ಕೊಂಡು. ಗಾಯ್ಸ್, ದೆವ್ವದ್ದು ನಾವು ಗೋಷ್ಠಿದ್ ಆಡ್ಲೇಬೇಕು ಅಂತ ಮತ್ತೆ ಬಂದು ರೀಚಾರ್ಜ್ ಮಾಡಿಸ್ತಾ ಇದೀವಿ ಕಾರ್ಡಿಗೆ. ತೌಸಂಡ್ ಒನ್ ಏಯ್ಟಿ ರುಪೀಸ್ ನ ಕೊಟ್ಟು. ಗೈಸ್, ಫೈನಲಿ ಪೇ ಆಯ್ತು. ಇವಾಗ ನಾವು ಗೋಷ್ಠಿಗೆ ಹೋಗ್ತೀವಿ. ಮಕ್ಕಳಿಗೆ ಅಲ್ಲೊಂದು ಅಡ್ವೆಂಚರಸ್ ಇದೆ, ಸೊ ಅದಕ್ಕೆ ಕಳಿಸ್ತಾ ಇದೀವಿ.
ಭಯ.
ನೋಡಿ ಗಾಯ್ಸ್, ಇವಾಗ ಹೋಗ್ತಿದ್ದಾರೆ ಇವರು. ಅಡ್ವೆಂಚರಸ್ ಗೇಮ್ ಆಡೋದಕ್ಕೆ ಹೋಗ್ತಾ ಇದಾರೆ ಮಕ್ಕಳನ್ನ ಕರ್ಕೊಂಡು. ಮತ್ತೆ ಅವ್ರ ಜೊತೆಗೆ ಪೇರೆಂಟ್ಸ್ ಕೂಡ ಹೋಗ್ಬೇಕು. ಅದಕ್ಕೆ ಟ್ವೆಂಟಿ ರುಪೀಸ್ ಎಕ್ಸ್ಟ್ರಾ ಇದೆ. ಸೊ ಇವಾಗ ಹೋಗ್ತಿದ್ದಾರೆ. ಅಲ್ಲಿ ಇಲ್ಲಿ ಆ ಕಡೆಯಿಂದ ಓಪನ್ ನೋಡಿ, ಇದೆ ಅಡ್ವೆಂಚರಸ್. ಸೂಪರ್ ಆಗಿರುತ್ತೆ ಒಳಗಡೆ ಮಕ್ಳುಗಳಿಗೆ. ಆ ತರ ಅಡ್ವೆ ಅಡ್ವೆಂಚರಸ್ ಆ ತರ ಗೇಮ್ಸ್ಗಳು ಇಲ್ಲಿ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಒಬ್ಬರಿಗೆ ಇದು ತ್ರೀ ಏಯ್ಟಿ ರುಪೀಸು ಮಕ್ಕಳಿಗೆ. ಜೊತೆಗೆ ಪೇರೆಂಟ್ಸ್ ಹೋದ್ರೆ twenty rupees extra, four hundred rupees.
So guys, ಇವಾಗ ನಾನು, ಮುನ್ನು ಮತ್ತೆ ಮಾಲಿನಿ ಅಕ್ಕ ಮೂರ್ ಜನ ಒಂದು ಹಾರರ್ ಅದು ಫೋರ್ ಡಿನಾ three D three ಡಿಗೆ ಹೋಗ್ತಿದೀವಿ.
Three D
ಫುಲ್ ದೆವ್ವದೆ ಯಾವ ತರ ಇದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಹೊರಗಡೆಯಿಂದ ನೋಡ್ಬೇಕಾದ್ರೇನೆ ಹಾ ಹೊರಗಡೆಯಿಂದ ನೋಡ್ಬೇಕಾದ್ರೇನೆ ತುಂಬಾ ಭಯ ಆಗ್ತಿದೆ.
first time experience.
ನೋಡೋಣ ಯಾವ ತರ ಇರುತ್ತೆ ಅಂತ. ನಾನು ಸ್ವಲ್ಪ ಗಟ್ಟಿಯಾಗಿ ಜೋರಾಗಿ ಮಾತಾಡ್ತಿದ್ದೀನಿ, ನಂಗೆ ಗೊತ್ತಿಲ್ಲ ಯಾವ ತರ ಕೇಳಿಸ್ತಿದೆ ಅಂತ. ಯಾಕಂದ್ರೆ ಇಲ್ಲಿ ಫುಲ್ ಜನ ಇದಾರೆ, ಅವ್ರು ಮಾತಾಡ್ಸೋದೇ ಕೇಳಿಸುತ್ತಲ್ವಾ, ಸೊ ಅದಕ್ಕೋಸ್ಕರ ನಾನು ಈ ತರ ಮಾತಾಡ್ತಿದ್ದೀನಿ. ಮುನ್ನು ನಗ್ತಾ ಇದಾರೆ.
ನೋಡಿ ಗೈಸ್, ಎಷ್ಟು ಜೋರಾಗಿ ಮಾತಾಡ್ತಿದೆ.
ಅದಕ್ಕೆ ಇಲ್ಲಿ ಮಾಲಿನಿ ಅಕ್ಕ ನೋಡಿ ಹಿಂಗೆ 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 ಮಾಡ್ತಾ ಇದಾರೆ ಗಾಯ್ಸ್.
ನನ್ ಬ್ಲಾಗಿಗೂ ಆಗುತ್ತೆ, ಮಾತಾಡಕ್ಕಾಗಲ್ಲ ಅದಕ್ಕೆ.
ಓ, ಅಷ್ಟು ಜೋರಾಗಿ ಮಾತಾಡ್ತಿದ್ದೀನಾ?
ಗಾಯ್ಸ್, ಅಡ್ವೆಂಚರಸ್ ಗೇಮ್ಗೆ ಮಕ್ಕಳು ಹೋಗೋದ್ರಿಂದ ಅವ್ರು ಹೋಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಮೂರು ಜನ. ಸೊ ಹೋಗ್ತಿದ್ದಾರೆ. ಅವರಿಗೆ ಬ್ಯಾಂಡ್ ಕೂಡ ಹಾಕ್ತಿದ್ದಾರೆ ನೋಡಿ, ನೀವೇ ನೋಡ್ತಿರ್ಬೋದು.
ಮಕ್ಳ ಇಲ್ಲಿ ನೋಡಿ, ತಿರುಗ್ರಿ ತಿರುಗ್ರಿ.
ಬ್ಯಾಂಡ್ ಕೂಡ ಹಾಕ್ತಿದ್ದಾರೆ. ಮತ್ತೆ ಅದಕ್ಕೆ ಆದ ಒಂದು ಸಾಕ್ಸ್ ಕೂಡ ಕೊಡ್ತಾರೆ. ಆ ಸಾಕ್ಸ್ ನ ವೇರ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಕೊಡ್ಬೇಕು.
ಇದು ಇಬ್ರು
ಮಕ್ಕಳಿಗೆ ತುಂಬಾನೇ ಚೆನ್ನಾಗಿ ಇರುತ್ತೆ ಮತ್ತೆ ತುಂಬಾ ಇಷ್ಟ ಆಗುತ್ತೆ. ಗೈಸ್, ಫೈನಲಿ ನಾವು ಹಾರರ್ ಹತ್ರ ಬಂದ್ವಿ. ಸೊ ಹಾರರ್ ಥಿಯೇಟರ್ಗೆ welcome. ಬನ್ನಿ ಹೋಗೋಣ. ಕಾರ್ಡ್ ಸ್ವೈಪ್ ಮಾಡಿ. ಗೈಸ್, ಇಲ್ಲಿ ಸ್ವೈಪ್ ಮಾಡ್ಕೊಂಡು ನಾವು ಹೋಗ್ಬೇಕು. ಒಳಗಡೆ ಎಂಟ್ರಿ ಕೊಡ್ತಾ ಇದೀವಿ. ಪ್ರೈಸ್ ನೋಡಿ. ಫೈನಲಿ ನೋಡ್ಬಿಟ್ಟು ಬಂದ್ವಿ. ಸಣ್ಣ ಜಾಸ್ತಿ ಕಿರಿಸ್ತಿದ್ರು ಎಲ್ಲರಿಗಿನ್ನ. ನೋಡೋಣ ಇರಿ, ಸಣ್ಣ ಬರ್ತಿದಾರೆ. ಹೆವಿ ಕಿರಿಸ್ತಿದ್ರು ಗೈಸ್. ಬರ್ತಾ ಇದಾರೆ. ಜಾಸ್ತಿ ಕಿರ್ಚಿದ್ ಸಣ್ಣನೇ. ಏನಕ್ಕಮ್ಮ ಹಂಗ್ ಕಿರಿಸ್ತೈತೆ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತು. ಅಷ್ಟೇನು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತಿರ್ಬೇಕಿತ್ತು.
ಭಯ. we are L ನಾನು ಆಲ್ರೆಡಿ ನೋಡಿದ್ದೆ.
ನಾವ್ ಆಲ್ರೆಡಿ ನೋಡಿದ್ವಿ ಗೈಸ್, ನಾನು ನಮ್ಮ ಅಕ್ಕ ಈ ಸೀನ್ ನ. ಬಟ್ ಚೆನ್ನಾಗಿರುತ್ತೆ ಇದು. ಸ್ಟಾರ್ಟಿಂಗ್ ನೋಡಿದಾಗ ಭಯ ಆಗುತ್ತೆ, ಬಟ್ ನಾವ್ ಸೆಕೆಂಡ್ ಟೈಮ್ ಎಲ್ಲ ನೋಡಿದ್ದು ನಮಗ್ ಭಯ ಆಗಿಲ್ಲ. ಸಣ್ಣಗೆ ಕಿರ್ಚಿ ಕಿರ್ಚಿ ವಾಯ್ಸ್ ಹೋಗ್ಬಿಟ್ಟು.
ಗಾಯ್ಸ್, ನಾನು ಮಾಲು ಅಕ್ಕ ಮತ್ತೆ ಮುನ್ನು ಮೂರ್ ಜನ ಜುಡಿ ಹೋಗ್ತಿದೀವಿ. ಯಾಕಂದ್ರೆ ಮಕ್ಳು ಇನ್ನು ಆಡ್ತಾನೆ ಇದ್ದಾರೆ. ಸೊ ಇನ್ನೊಂದು ಮೇ ಬಿ ಒನ್ ಅವರ್ ಇದೆ ಅಂತ, ಅದು ಇನ್ನೊಂದು ಹಾಫ್ ಆನ್ ಅವರ್ ಪೆಂಡಿಂಗ್ ಇದೆ. ಸೊ ಅದಕ್ಕೋಸ್ಕರ ಅಷ್ಟರಲ್ಲಿ ನಮ್ಮ ಶಾಪಿಂಗ್ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಜುಡಿಯೋಕ್ ಹೋಗ್ತಿದೀವಿ ನಾವು ಮೂರ್ ಜನ. ನಂಗೆ ಸ್ವಲ್ಪ ಸ್ಯಾಂಡಲ್ಸ್ ಅಂದ್ರೆ ಸ್ಯಾಂಡಲ್ ಎಲ್ಲ ಕಲೆಕ್ಷನ್ ಮಾಡ್ಬೇಕು. ಬನ್ನಿ ನೋಡೋಣ ಯಾವ ತರ ಇರುತ್ತೆ ಅಂತ.
ಗಾಯ್ಸ್, ಜುಡಿಯೋಗ್ ಹೋಗ್ಬಿಟ್ಟು ಬಂದ್ವಿ. ಸಣ್ಣಗೆ ಬೇಕಾಗಿರೋ ಐಟಮ್ ಸಿಕ್ಕಿಲ್ಲ. ಸಣ್ಣ ಫುಲ್ ಟಯರ್ಡ್ ಆಗಿ ಹೋಗಿದ್ದಾರೆ, ನಾನು ಫುಲ್ ಟಯರ್ಡ್ ಆಗಿದ್ದೀನಿ ನಿಂತ್ಕೊಂಡು ನಿಂತ್ಕೊಂಡು. ಮಕ್ಳುಗಳನ್ನ ನೋಡಿ ಖುಷಿ ಪಡ್ತಾ ಇದೀವಿ. ನೋಡಿ ಇಲ್ಲಿರೋ ಮಕ್ಳುಗಳನ್ನ ನೋಡಿ. ಗಾಯ್ಸ್, ಇವ್ರಿಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯ್ತು. ಒನ್ ಅವರ್ ಇತ್ತು ಅಡ್ವೆಂಚರಸ್ ಮಕ್ಳಿಗೆ. ಸೊ ಹೇಗಿತ್ತು ಕೇಳೋಣ. ಏ ಹೇಗಿತ್ತು ಯುಕ್ತ, ಹೆಂಗಿತ್ತು? ಸೂಪರಾ?
ಹೆಂಗಾಗ ನೋಡಿ,
ಫುಲ್ಲು ಸುಸ್ತಾಗಿ ಹೋಗ್ಬಿಟ್ಟವ್ರೆ ಗಾಯ್ಸ್. ಇವ್ರು ಕುತ್ಕೊಂಡು ಕುತ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಇವ್ರು ಸುಸ್ತಾಗ್ಬಿಟ್ಟವ್ರೆ.
ನಾವೇ ವಾಪಸ್ ಬರ್ತಿದ್ದೋ, ಅವ್ರು ಕರ್ದೇ ಇಲ್ಲ ಹೆಸರು.
ಹೌದಾ? ಹೌದಾ?
ಕರೆಕ್ಟಾಗಿ ನಾವು ಅವಾಗ್ಲೇ ಬಂದಿದೀವಿ, ಅರ್ಧ ಗಂಟೆ ಈಗ.
ಚೆನ್ನಾಯ್ತಲ್ಲ ಇವ್ರಿಗೆ ಅಲ್ಲಿ ಆಟ ಆಡಕ್ಕೆ? ಗಾಯ್ಸ್, ಮಿಕ್ಕಿರೋ ದುಡ್ಡಿಗೆ ಇಲ್ಲಿ ಲಕ್ಕಿ ಡ್ರಾ ಅದು ಇದ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಸ್ಪಿನ್ ವೀಲರ್ಗು ನೋಡೋಣ ನಮ್ಮ ಅಕ್ಕನ ಲಕ್ಕಿ ಹೇಗಿದೆ ಅಂತ. ಅಕ್ಕ ಮತ್ತೆ ಅಚ್ಚು ಇಬ್ರು ಒಟ್ಟಿಗೆ ತಿರುಗಿಸ್ತಾರೆ. Ninety rupees. ಏ ಇಲ್ಲ, ಸ್ಪಿನ್ ಅಂತ ಬರುತ್ತೆ. ಗಾಯ್ಸ್, ಫೈನಲಿ ಇವಾಗ ಎಲ್ಲ ಮುಗಿಸ್ಕೊಂಡು ನಾವು ಸಣ್ಣಗೆ ಪಾಪ ಜುಡಿಯೋದ ಸಿಕ್ಕಿಲ್ಲ, ನಮ್ಮ ಮನೆ ನಿಯರ್ ಇರೋ ಜುಡಿಯೋ ಕರ್ಕೊಂಡೋಗಿ ಅಲ್ಲಿ ಕೊಡಿಸ್ಬೇಕಷ್ಟೇ. ಅಕ್ಕ ಬಾಯ್ ಮಾಡಕ್ಕ,
ಬಾಯ್.
ಬಾಯ್ ಮಾಡಕ್ಕ. ಅಚ್ಚು ಬಾಯ್ ಬಾಯ್ ಮಾಡ್ಬೇಕಿಲ್ಲ ಅಚ್ಚು.
ಹೆಚ್ಚಿನ ಫೋಟೋ
ನೋಡಿ ಗೈಸ್, ಕಿತ್ತಾಡ್ತಾ ಇದಾರೆ.
ಮಗ್ನೆ.
ಯುಕ್ತ ಬಾಯ್ ಮಾಡೋ ಅಮ್ಮ, ಬಾಯ್ ಮಾಡಮ್ಮ. ಆಗ್ಲೇ ಬಾಯ್ ಬಾಯ್ ಮಾಡ್. ಓಕೆ ಗಾಯ್ಸ್, ಬಾಯ್ ಬಾಯ್. ನಮ್ಮ ಫ್ಯಾಮಿಲಿ ಕೈಲಿಂದೆಲ್ಲ ನಿಮಗೆ ಬಾಯ್ ಮಾಡ್ಸಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.